ನೆಕ್ಸ್ಟ್ ಇವಾಗ ನಾವು ವೆಬ್ ಚೆಕ್ ಇನ್ನನ್ನು ಮಾಡಬೇಕು. ನಂದು ಫ್ಲೈಟ್ ಡೀಟೇಲ್ಸ್ನ ಹಾಕಿ ವೆಬ್ ಚೆಕ್ ಇನ್ನನ್ನು ಮಾಡಬೇಕು. ಫಸ್ಟ್ ನಮ್ಮದು ಫ್ಲೈಟ್ ಯಾವುದು ಅಂತ ನೋಡಿ ಅದನ್ನು ಎಂಟರ್ ಮಾಡಿ, ಟೈಪ್ ಮಾಡಿ. Air Asia web check in ನೋಡಿ ಇಲ್ಲಿ ಬಂತು. ಚೆಕ್ ಇನ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡೋಣ. ಲೋಡ್ ಆಗ್ತಾ ಇದೆ. ಹ್ಞೂ ಪಿ ಎನ್ ಆರ್ ನಂಬರ್ನ ಇಲ್ಲಿ ಹಾಕಬೇಕು. V E Q G W Q ಈ ರೀತಿ ಪಿ ಎನ್ ಆರ್ ನಂಬರ್ ಇರುತ್ತೆ ನೋಡಿ, ಆರು ಡಿಜಿಟ್ ಇದ್ದು. Booking number or P N R number, first name or last name, Sai ಅಂತ ಕೊಡ್ತೀನಿ. Search. Twenty K G allowance to twenty five K G now for a lower rate, add twenty five K G ಅಂತ ಬೇಡಪ್ಪ, ನಮ್ಮ ಹತ್ರ ಇದೆ twenty K G. Auto check in, opt in auto check in for your future domestic flights with Malaysia and enjoy hassle free. ಮಲೇಷ್ಯಾದಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಆಟೋ ಚೆಕ್ ಇನ್ ಆಪ್ಷನ್ ಇದೆ. ಇವಾಗ ಇಲ್ಲಿ ಚೆಕ್ ಇನ್ ಅಂತ ಕ್ಲಿಕ್ ಮಾಡಿದ್ವಿ, ನಂದು ಡೀಟೇಲ್ಸ್ ಬರ್ತಾಯಿದೆ. ಓಕೆ, ಪಾಸ್ಪೋರ್ಟ್ ನಂಬರು ಮತ್ತು ಪಾಸ್ಪೋರ್ಟ್ ಎಕ್ಸ್ಪೈರಿ ಡೇಟ್ನ ಹಾಕಬೇಕು ಇದರಲ್ಲಿ. ಓಕೆ, ಪಾಸ್ಪೋರ್ಟ್ ನಂಬರನ್ನು ಹಾಕಬೇಕು, Expiry date. Okay, expiry date ಹಾಕಾಯಿತು. Email optional ಬೇಡ ನಮಗೆ. ಕಂಟಿನ್ಯೂ ಅಂತ ಕೊಡೋಣ. Acknowledgement to carry valid original travel documents. Okay sir, I am. ನೀವು ವ್ಯಾಲಿಡ್ ಡಾಕ್ಯುಮೆಂಟ್ಸನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಪಾಸ್ಪೋರ್ಟು ಮತ್ತು ಬೇರೆ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಬೇಕಿದೆ ಅಂತಂದರೆ ಇವಾಗ ನಮಗೆ ಬೇಕಾಗಿರೋದು ಬರೀ ಪಾಸ್ಪೋರ್ಟ್ ಮಾತ್ರ. ಎಸ್ I agree ಅಂತ ಕ್ಲಿಕ್ ಮಾಡ್ತೀನಿ. Dangerous goods notice, explosives, flammable glass, flammable liquids, flammable solids, oxidising material, infectious substances, toxic substances, radioactive, corrosives, miscellaneous ಇದನ್ನೆಲ್ಲ ಇಟ್ಕೊಂಡಿರಬಾರ್ದು. ಸೊ ನೀವು ಚೆಕ್ ಮಾಡ್ಕೊಳ್ಳಿ ಇನ್ನೊಂದು ಸಲ. ಎಸ್ I agree ಅಂತ ಕೊಡ್ತೀನಿ.
Last chance to upgrade before departure. You got twenty K Gs checked in, upgrade to twenty five K Gs. Not required sir. ಇವಾಗ ಇಲ್ಲಿ ಎ ನಂದು ಸೀಟ್ ಆಲ್ರೆಡಿ ಸೆಲೆಕ್ಟೆಡ್ ಆಗಿದೆ ನೋಡಿ, thirty one A windows, checked in checked baggage ಇಪ್ಪತ್ತು ಕೆ ಜಿ. ಆಮೇಲೆ ಪರ್ಚೇಸ್ ಆ್ಯಡ್ ಆನ್ಸ್ ಇನ್ನೂ ಬೇಡ. ಈ ಬೋರ್ಡಿಂಗ್ ಪಾಸ್ ನೋಡೋಣ. ಇಲ್ಲಿದೆ ನೋಡಿ ಈ ಬೋರ್ಡಿಂಗ್ ಪಾಸು. ಇಮಿಡಿಯೇಟಾಗಿ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳೋಣ. ಡೌನ್ಲೋಡ್ ಈ ಬೋರ್ಡಿಂಗ್ ಪಾಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇವಾಗ ಡೌನ್ಲೋಡ್ ಆಗಿಬಿಡುತ್ತೆ.